ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ 7ನೇ ತರಗತಿ ಸಿರಿಗನ್ನಡ ಪ್ರಥಮ ಭಾಷಾ ಕನ್ನಡ ಪಠ್ಯಪುಸ್ತಕ ಪರಿಷ್ಕೃತ 2024 ಭಾಗ 2 ಪುಸ್ತಕ ಇದು, ರೈಟ್. ಹಾಗಾದ್ರೆ ಈ ಒಂದು ಭಾಗ 2 ಪುಸ್ತಕದಲ್ಲಿ ನಾವೇನ್ ತಿಳಿತಾ ಇದೀವಿ ಈ ಒಂದು ವಿಡಿಯೋದಲ್ಲಿ ಅಂತಂದ್ರೆ, ನಾನು ಪ್ರೀವಿಯಸ್ ಕ್ಲಾಸ್ನಲ್ಲಿ ನಾನು ತಿಳಿದೀನಿ ಪೂರಕ ಪಾಠಗಳು ಈ ಮೂರು ನಾನು ತಿಳಿಸಿದ್ದೀನಿ. ಓಕೆನಾ? ಪ್ರೀವಿಯಸ್ ಕ್ಲಾಸ್ನಲ್ಲಿ ಮತ್ತೆ ಪದ್ಯ ಭಾಗದ ಬಗ್ಗೆ ಆಲ್ರೆಡಿ ಅಭ್ಯಾಸದ ವಿಡಿಯೋ ಕೂಡ ತರ್ತಾ ಇದ್ದೀನಿ. ಈಗ ಏನ್ ತಿಳಿತಾ ಇದೀವಿ ಅಂದ್ರೆ, ಗದ್ಯ ಭಾಗದಲ್ಲಿ 5ನೇ ಒಂದು ಅಧ್ಯಾಯ ಇರತಕ್ಕಂತ ಭಾಗ 2ರಲ್ಲಿ ಪರಿಸರ ಸಮತೋಲನದ ಬಗ್ಗೆ ತಿಳಿತಾ ಇದೀವಿ. ಈ ಒಂದು ಪರಿಸರ ಸಮತೋಲನದಲ್ಲಿ ಅಭ್ಯಾಸಗಳು, ಪಠ್ಯಪೂರಕ ಅಧ್ಯಯನಗಳು ತರ್ತಾ ಇದೀವಿ, ಭಾಷಾ ಚಟುವಟಿಕೆ ಮತ್ತು ಅಭ್ಯಾಸಗಳ ಬಗ್ಗೆ ನಾನು ತಿಳಿಸ್ತಾ ಹೋಗ್ತೇನೆ, ರೈಟ್. ಹಾಗಾದ್ರೆ ಕವಿ ಪರಿಚಯ ತಿಳಿಸ್ತಾ ಹೋಗ್ತೇನೆ, ಯಾವ ರೀತಿ ನೋಟ್ಸ್ ಬರೆಯೋಕೆ ತಿಳಿಸ್ತಾ ಹೋಗ್ತೇನೆ. ಈ ಒಂದು ವಿವರಣೆ ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ ಅಂತ ಹೇಳ್ತಾ ಯಾವ ರೀತಿ ನೋಟ್ಸ್ ಬರೆಯೋಕೆ ತಿಳಿಸ್ತಾ ಹೋಗ್ತಾನೆ ಬನ್ನಿ. ಓಕೆ, ನೋಡಿ ಚಿಕ್ಕನ ಅಕ್ಷರಲ್ಲಿ ಗದ್ಯ 5 ಅಂತಕ್ಕಂಥದ್ದು ಬರ್ರಿ. ಪರಿಸರ ಸಮತೋಲನ ಅಂತಕ್ಕಂಥದ್ದು ಪಾಠದ ಶೀರ್ಷಿಕೆನ ದಪ್ಪನ ಅಕ್ಷರಲ್ಲಿ ಬರೆದು ಕೆಳಗೆ ಅಂಡರ್ಲೈನ್ ಮಾಡಿ. ಅದಾದ ನಂತರ ಏನ್ ಮಾಡ್ತೀರಾ ಅಂದ್ರೆ, ಯಾವ ದಿನಾಂಕ ಈ ಒಂದು ಪ್ರಶ್ನೋತ್ತರ ಬರ್ತಾ ಇರ್ತೀರಾ ಆ ದಿನಾಂಕವನ್ನು ಇಲ್ಲಿ ಮೆನ್ಷನ್ ಮಾಡಿ. ಓಕೆನಾ ಮಕ್ಕಳೇ? ಮೊದಲು ನಾವು ಅಭ್ಯಾಸಕ್ಕೆ ಹೋಗೋದು ಬೇಡ, ಮೊದಲು ಕವಿ ಪರಿಚಯ ಅಂತಕ್ಕಂಥ ತಿಳ್ಕೊಬೇಕಾಗತ್ತೆ. ಕವಿ ಪರಿಚಯ ನೋಡಿದರೆ ಕವಿ ಪರಿಚಯ, ಕವಿ ಡಾಕ್ಟರ್ ಕೃಷ್ಣಾನಂದ ಕಾಮತ್ ಇಲ್ಲಿ ಕಾಣ್ತಾ ಇದಾರ ಅವರೇನೆ. ಜನನ ಯಾವಾಗ ಆಯ್ತು ಅಂದ್ರೆ 29/9/1934 ಆಯ್ತು ಅಂತ ತಿಳಿಬಹುದು. ಆ ನಂತರ ಜನ್ಮಸ್ಥಳ, ಹುಟ್ಟೂರು ಯಾವ್ದಂದ್ರೆ ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರದಲ್ಲಿ ಆಯ್ತು ಅಂತಕ್ಕಂಥದ್ದು. ವೃತ್ತಿಯವರು ಅಧ್ಯಾಪಕರಾಗಿದ್ರು, ಕೆಲಸ ಮಾಡ್ತಾ ಇದ್ರು ಅಧ್ಯಾಪಕರಾಗಿ. ಅದ ನಂತರ ಇವರ ಕೃತಿಗಳ ಬಗ್ಗೆ ನಾವು ನೋಡಿದರೆ, ನಾನು ಅಮೇರಿಕಾಗೆ ಹೋಗಿದ್ದೆ ಅಂತಕ್ಕಂಥದ್ದು, ಪ್ರಾಣಿ ಪರಿಸರ ಅಂತಕ್ಕಂಥದ್ದು, ಕೀಟ ಜಗತ್ತು ಅಂತಕ್ಕಂಥದ್ದು, ಪಶು ಪಕ್ಷಿ ಪ್ರಪಂಚ ಅಂತಕ್ಕಂಥದ್ದು, ಇರುವೆಯ ಇರವು ಅಂತಕ್ಕಂಥದ್ದು, ಸರ್ಪ ಸಂಕುಲ ಮತ್ತು ಕಾವಿಕಲೆ ಇತ್ಯಾದಿ ಇವು ಪ್ರಮುಖ ಕೃತಿಗಳು ಇವಾಗಿರ್ತಕ್ಕಂಥದ್ದು. ಓಕೆ ಓಕೆ, ಇವರಿಗೆ ಅನೇಕ ಪ್ರಶಸ್ತಿಗಳು ಪ್ರಮುಖವಾಗಿ ಯಾವ ಪ್ರಶಸ್ತಿ ಬಂದಿದೆ ಅಂತ ನೋಡೋದಾಗ್ಲಿ, ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಇವರಿಗೆ ಬಂದಿರತಕ್ಕಂಥದ್ದು. ಇವರು ನಿಧನ ಹೊಂದಿದ್ರು 20/2/2002 ಇವರು ನಿಧನ ಹೊಂದಿದ್ರು ಅಂತ ನೋಡ್ಬೋದು. ಓಕೆ, ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ಅಭ್ಯಾಸ ಅಂತಿದೆ, ಹೌದಾ? ಅಭ್ಯಾಸದಲ್ಲಿ ಮೊದಲನೇದು ಆ ಕೊಟ್ಟಿರುವ ಪ್ರಶ್ನೆಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತಿದೆ. ಇದು ನೋಡ್ತಾ ಹೋಗೋಣ ಯಾವ ರೀತಿ ನೋಡ್ಸ್ಬೇಕು ತಿಳಿಸ್ತಾ ಹೋಗ್ತೇನೆ ನೋಡಿ. ಇಲ್ಲಿ ನೋಡಿ ಮಕ್ಕಳೇ, ಆ ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತಕ್ಕಂಥದ್ದು ಇಲ್ಲಿ ಬರಿದೆ. ಅದಾದ ನಂತರ ಒಂದನೇದು ಪ್ರಶ್ನೆ, ಆನೆ ಎಷ್ಟು ವರ್ಷಕ್ಕೊಮ್ಮೆ ಮರಿ ಹಾಕುತ್ತದೆ ಅಂತಕ್ಕಂಥದ್ದು. ಉತ್ತರ, ಆನೆ 5 ವರ್ಷಕ್ಕೊಮ್ಮೆ ಮರಿ ಹಾಕುತ್ತದೆ ಅಂತಕ್ಕಂಥದ್ದು ಉತ್ತರ ಆಗಿರುತ್ತೆ. ಎರಡನೇ ನೋಡಿ, ಪ್ರಾಣಿ ಪ್ರಾಣಿಗಳ ನಡುವೆ ಯಾವುದಕ್ಕಾಗಿ ಸ್ಪರ್ಧೆ ನಡೆಯುತ್ತದೆ ಅಂತ ಕೇಳಿದರೆ, ಹೌದಾ? ಉತ್ತರ, ಪ್ರಾಣಿ ಪ್ರಾಣಿಗಳ ನಡುವೆ ಆಹಾರ ಆಚ್ಛಾದನಗಳಿಗಾಗಿ ಸ್ಪರ್ಧೆ ನಡೆಯುತ್ತದೆ ಅಂತಕ್ಕಂಥದ್ದು. ಮೂರನೇ ನೋಡಿ, ಬೀಜ ಪ್ರಸರಣ ಯಾವುದರ ಮೂಲಕ ನಡೆಯುತ್ತದೆ ಅಂತಕ್ಕಂಥ ಉತ್ತರ, ಬೀಜ ಪ್ರಸರಣ ಕೀಟ, ವಾಯು, ನೀರು ಮೊದಲಾದವುಗಳ ಮೂಲಕ ನಡೆಯುತ್ತದೆ ಅಂತಕ್ಕಂಥ ತಿಳಿಬಹುದು. ಅದಾದ ನಂತರ ನಾಲ್ಕನೇ ಪ್ರಶ್ನೆ ನೋಡಿ, ನಾಲ್ಕನೇ ಪ್ರಶ್ನೆ ಕೊಟ್ಟಿದ್ದರಲ್ಲಿ ದಟ್ಟವಾದ ಕಾಡು ಎಲ್ಲಿ ಬೆಳೆಯುತ್ತದೆ ಅಂತ ಕೇಳಿದ್ರೆ ಉತ್ತರ, ದಟ್ಟವಾದ ಕಾಡು, ವಿಪುಲವಾದ ನೀರು, ಆರ್ದ್ರತೆ ಇರುವಲ್ಲಿ ಬೆಳೆಯುತ್ತದೆ ಅಂತಕ್ಕಂಥದ್ದು. ಐದನೇ ನೋಡಿ, ಎಲ್ಲಿ ಬಿದ್ದ ಬೀಜಗಳು ನಾಶವಾಗುತ್ತವೆ ಅಂತ ಕೇಳಿದ್ರೆ ಉತ್ತರ, ಮರುಭೂಮಿ, ರಸ್ತೆ, ಕಟ್ಟಡಗಳ ಮೇಲೆ ಬಿದ್ದ ಬೀಜಗಳು ನಾಶವಾಗುತ್ತವೆ ಅಂತಕ್ಕಂಥದ್ದು. ಆರನೇ ನೋಡಿ, ಪ್ರಾಣಿಗಳಲ್ಲಿಯೇ ದೊಡ್ಡ ಪ್ರಾಣಿ ಯಾವುದು ಅಂತ ಕೇಳಿದ್ರೆ ಉತ್ತರ, ಪ್ರಾಣಿಗಳಲ್ಲಿಯೇ ದೊಡ್ಡ ಪ್ರಾಣಿ ತಿಮಿಂಗಳ. ಓಕೆ, ತಿಮಿಂಗಳ ಅಂತಕ್ಕಂಥದ್ದು. ಓಕೆನಾ? ಅಭ್ಯಾಸಗಳಲ್ಲಿ ಮೊದಲನೇ ಒಂದು ಆ ನೋಡಿದ್ವಿ. ಈಗ ಇವಾಗ ಏನ್ ನೋಡ್ತಾ ಇದೀವಿ ನೋಡೋದ್ರಲ್ಲಿ ಪ್ರಶ್ನೋತ್ತರಗಳನ್ನ ಆ ಕೊಟ್ಟಿರುವ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ ಇವು ನೋಡ್ತಾ ಹೋಗೋಣ. ಓಕೆ, ಇಲ್ಲಿ ನೋಡಿ ಮಕ್ಕಳೇ, ಆ ಕೊಟ್ಟಿರುವ ಪ್ರಶ್ನೆಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೇಳಿದ್ರೆ ಮೊದಲನೇ ಒಂದು ಪ್ರಶ್ನೆ ನೋಡಿ, ಜಿರಾಫೆ ಹೇಗೆ ಆಹಾರ ಸ್ಪರ್ಧೆಯಲ್ಲಿ ಯಶಸ್ವಿಯಾಗುತ್ತದೆ ಅಂತ ಕೇಳಿದರೆ, ಜಿರಾಫೆ ವರ್ಗದಲ್ಲಿ ಅತಿ ಸಂತಾನವಿರುವುದರಿಂದ ಆಹಾರ ಸ್ಪರ್ಧೆ ಅನಿವಾರ್ಯ. ಇವುಗಳಲ್ಲಿ ಉದ್ದ ಕಾಲು, ಗೋಣು ಇದ್ದು ಆಹಾರ ಸ್ಪರ್ಧೆಯಲ್ಲಿ ಆಹಾರ ಪಡೆದು ವಂಶ ಮುಂದುವರಿಯುವುದೆಂದು, ಉಳಿದವುಗಳು ಅಳಿದು ಹೋಗುತ್ತವೆ ಎಂದು ನಂಬಿಕೆ ಇದೆ ಅಂತಕ್ಕಂಥದ್ದು. ಎರಡನೇ ನೋಡಿ, ವನ್ಯಜೀವಿ ಸಂರಕ್ಷಣೆಯನ್ನು ಹೇಗೆ ಮಾಡುತ್ತಿದ್ದಾರೆ ನೋಡಿದರೆ ಉತ್ತರ ನೋಡಿ, ವನ್ಯಜೀವಿ ಸಂರಕ್ಷಣೆಗಾಗಿ ಸರ್ಕಾರ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಮೊಸಳೆಗಳ ಸಂತತಿಯನ್ನು ಹೆಚ್ಚಿಸಲು ಕರ್ನಾಟಕದ ಬನ್ನೇರುಘಟ್ಟದ ಆಲಯವನ್ನು ಮಾಡಿ ಹೆಚ್ಚಿನ ದಕ್ಷತೆಯಿಂದ ಪಾಲನೆ ಪೋಷಣೆ ಮಾಡುತ್ತಿದ್ದಾರೆ. ವಿಷಕಾರಿ ಹಾವುಗಳನ್ನು ಸಾಕುವ ಕೇಂದ್ರಗಳನ್ನು ಮುಂಬೈ, ಮದ್ರಾಸಿನಲ್ಲಿ ಪ್ರಾರಂಭಿಸಿದ್ದಾರೆ ಅಂತಕ್ಕಂಥದ್ದು. ಓಕೆ, ಮೂರನೇ ಪ್ರಶ್ನೆ ನೋಡ್ತೋಣ. ಮೂರನೇ ನೋಡಿ, ಸರೋವರ, ಕೆರೆ ಮತ್ತು ಹೊಂಡಗಳು ಬೇರೆ ಕೆಲಸಕ್ಕೆ ಬಳಕೆಯಾಗುತ್ತಿವೆ ಏಕೆ ಅಂತ ಕೇಳಿದರೆ ಉತ್ತರ, ಮಾನವನು ವಿಮಾನ, ರೈಲ್ವೆ, ಮೋಟಾರು ನಿಲ್ದಾಣಗಳನ್ನು ಕಟ್ಟುವುದರಿಂದ, ಹೆದ್ದಾರಿಗಳನ್ನು ಮಾಡುವುದರಿಂದ ಬಹಳ ಕಾಲದಿಂದ ಇದ್ದ ಸರೋವರ, ಕೆರೆ, ಹೊಂಡಗಳು ಬೇರೆ ಕೆಲಸಕ್ಕೆ ಬಳಕೆಯಾಗುತ್ತಿದೆ ಅಂತಕ್ಕಂಥದ್ದು. ಓಕೆ, ನಾಲ್ಕನೇ ನೋಡಿ, ಯೋಜನೆ ತಯಾರಿಸುವ ವಿಜ್ಞಾನಿಗಳು ಯಾವ ರೀತಿಯ ಮುನ್ನೆಚ್ಚರಿಕೆ ವಹಿಸಬೇಕು ಅಂತ ಕೇಳಿದರೆ ಓಕೆ, ಇಲ್ಲಿ ನೋಡಿ ಉತ್ತರ, ಮುಂದಿನ ಪೀಳಿಗೆಗಾಗಿ ಇಂದೇ ಯೋಜನೆಯನ್ನು ತಯಾರಿಸುವ ವಿಜ್ಞಾನಿಗಳು ನಿಸರ್ಗದ ಆಗು ಹೋಗುಗಳನ್ನು ವಿವರವಾಗಿ ಅಭ್ಯಸಿಸಿ ಮಾನವನ ಚಟುವಟಿಕೆ ಮಾನವನಿಗೆ ಕಂಟಕ ಪ್ರಾಯವಾಗದಂತೆ ಮುನ್ನೆಚ್ಚರಿಕೆ ವಹಿಸಿ ವಿಧಾಯ ಕ್ರಮವನ್ನು ಕೈಗೊಳ್ಳಬೇಕು ಅಂತಕ್ಕಂಥದ್ದು ಉತ್ತರ. ಓಕೆನಾ? ಓಕೆ ಮಕ್ಕಳೇ, ಇಲ್ಲಿ ನೋಡಿ, ಎರಡನೇ ರೋಮನಂಕೆ ಆಯ್ತು. ಈಗ ಎರಡನೇದು ಆ ಆಯ್ತು. ಇಲ್ಲಿ ಈ ನೋಡಿ, ಕೊಟ್ಟಿರುವ ಪ್ರಶ್ನೆಗೆ 5-6 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಹೇಳಿದ್ರೆ ಇದು ನೋಡ್ತಾ ಹೋಗೋಣ. ಓಕೆ, ಇಲ್ಲಿ ನೋಡಿ ಮಕ್ಕಳೇ, ಈ ಕೊಟ್ಟಿರುವ ಪ್ರಶ್ನೆಗಳಿಗೆ 5-6 ವಾಕ್ಯಗಳಲ್ಲಿ ಉತ್ತರಿಸಿ ಅಂತಿದೆ. ಹೌದಾ? ಮೊದಲನೇ ಒಂದು ಪ್ರಶ್ನೆ ನೋಡಿ, ಮೊಸಳೆ ಹಾವುಗಳ ಸಂರಕ್ಷಣಾ ಕ್ರಮವನ್ನು ತಿಳಿಸಿ ಅಂತ ಹೇಳಿದ್ದಾರೆ. ಓಕೆ, ಇಲ್ಲಿ ಉತ್ತರ ನೋಡೋದಾದ್ರೆ, ಮೊಸಳೆಗಳ ಚರ್ಮಕ್ಕೆ ಪಾಶ್ಚಾತ್ಯ ಮಹಿಳೆಯರು ಮನಸೋತಿದ್ದಾರೆ. ಈ ಕಾರಣಕ್ಕಾಗಿ ಮೊಸಳೆಗಳನ್ನು ಅತಿಯಾಗಿ ಬೇಟೆಯಾಡುತ್ತಿದ್ದಾರೆ. ಹಾಗಾಗಿ ಮೊಸಳೆಗಳನ್ನು ಹೆಚ್ಚಿನ ದಕ್ಷತೆಯಿಂದ ಪಾಲನೆ ಮತ್ತು ಪೋಷಣೆ ಮಾಡಲು ಕರ್ನಾಟಕದ ಬನ್ನೇರುಘಟ್ಟದಲ್ಲಿ ಆಲಯವನ್ನು ನಿರ್ಮಿಸಿ ಇವುಗಳ ಸಂತತಿಯನ್ನು ಹೆಚ್ಚಿಸಲಾಗುತ್ತಿದೆ. ಜನರು ಇದೇ ರೀತಿ ಹಾವುಗಳನ್ನು ಆಜನ್ಮ ವೈರಿಗಳಂತೆ ಭಾವಿಸಿ ಸಿಕ್ಕಲ್ಲಿ ಕೊಂದು ಹಾಕುತ್ತಿದ್ದಾರೆ. ಇದರಿಂದ ಕೆಲವು ಜಾತಿಯ ಹಾವುಗಳು ಇಂದು ನಶಿಸಿ ಹೋಗಿದ್ದರಿಂದ ಮುಂಬೈ ಮತ್ತು ಮದ್ರಾಸಿನಲ್ಲಿ ವಿಷಕಾರಿ ಹಾವುಗಳನ್ನು ಸಾಕುವ ಕೇಂದ್ರಗಳನ್ನು ಪ್ರಾರಂಭಿಸಲಾಗಿದೆ ಅಂತಕ್ಕಂಥದ್ದು. ಓಕೆ, ಎರಡನೇ ನೋಡಿ, ಕಾಡನ್ನು ನಾಶ ಮಾಡುವುದರಿಂದ ಆಗುವ ದುಷ್ಪರಿಣಾಮಗಳೇನು ಅಂತ ಕೇಳಿದರೆ ಉತ್ತರ, ಕಾಡನ್ನು ನಾಶ ಮಾಡುವುದರಿಂದ ಆಗುವ ದುಷ್ಪರಿಣಾಮಗಳೆಂತ ಬರೆದು ಇಲ್ಲಿ ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಹೋಗಿದ್ದೀನಿ. ವನ್ಯಜೀವಿಗಳಿಗೆ ಆಶ್ರಯ ಆಹಾರವಿಲ್ಲದಂತಾಗುತ್ತದೆ, ಮಳೆ ಬರದೆ ಬೆಳೆಗಳು ನಾಶವಾಗುತ್ತವೆ, ವಾತಾವರಣದಲ್ಲಿ ಇಂಗಾಲದ ಡೈಆಕ್ಸೈಡ್ ಪ್ರಮಾಣ ಹೆಚ್ಚಾಗುತ್ತದೆ, ಭೂ ಸವಕಳಿ ಉಂಟಾಗುತ್ತದೆ, ಭೂಮಿಯ ತಾಪಮಾನ ಹೆಚ್ಚಾಗುತ್ತದೆ, ಪರಿಸರದಲ್ಲಿ ಅಸಮತೋಲನ ಉಂಟಾಗುತ್ತದೆ ಅಂತಕ್ಕಂಥದ್ದು ಎಲ್ಲ ಪಾಯಿಂಟ್ಗಳನ್ನ ಬರಿತಾ ಹೋಗಿ ಮಕ್ಕಳೇ. ಓಕೆ, ನಾವು ಈಗ ಈ ನೋಡಿದ್ವಿ. ಮುಂದೆ ನೋಡ್ತಾ ಇದೀವಿ ಅಂತಂದ್ರೆ ನೋಡಿ, ಈ ಕೊಟ್ಟಿರುವ ಪದಗಳನ್ನು ಬಳಸಿ ಅರ್ಥಪೂರ್ಣ ವಾಕ್ಯಗಳನ್ನು ರಚಿಸಿ ಅಂತ ಕೇಳಿದ್ರೆ, ಹೌದಾ? ಇಲ್ಲಿ ನೋಡಿ ಮಕ್ಕಳೇ, ಈ ಕೊಟ್ಟಿರುವ ಪದಗಳನ್ನು ಬಳಸಿ ಅರ್ಥಪೂರ್ಣ ವಾಕ್ಯಗಳನ್ನು ರಚಿಸಿ ಅಂತಕ್ಕಂಥ ಬರ್ದು ಇಲ್ಲಿ ಮೊದಲನೇದು ನಿರ್ಮಾಣ. ನಮ್ಮ ಮನೆಯ ನಿರ್ಮಾಣವು ಅರ್ಧಕ್ಕೆ ನಿಂತಿದೆ ಅಂತಕ್ಕಂಥದ್ದು. ನಿರ್ಮಾಣ ಅಂತಕ್ಕಂಥ ಪದ ಇದು ಇಲ್ಲಿ ಬಳಸಿದ್ವಿ. ಓಕೆ, ಅದಾದ ನಂತರ ಎರಡನೇದು ಶತಮಾನ. ಶತಮಾನಗಳಿಂದ ಬಂದ ನಮ್ಮ ಸಂಸ್ಕೃತಿಯನ್ನು ನಾವು ಉಳಿಸಿ ಬೆಳೆಸಬೇಕು ಅಂದ್ರೆ ಶತಮಾನ ಅಂತಕ್ಕಂಥ ಪದ ಇಲ್ಲಿ ಬಳಸಿದ್ವಿ. ಓಕೆ, ಆ ನಂತರ ಮೂರನೇದು ಮನಸೋಲು ಅಂದ್ರೆ ನಾನು ಬೆಟ್ಟ ಗುಡ್ಡಗಳ ಹಚ್ಚ ಹಸಿರಿನ ಗಿಡ ಮರಗಳನ್ನು ನೋಡಿ ನನ್ನ ಮನ ಸೋಲುತ್ತದೆ ಅಂತಕ್ಕಂಥದ್ದು. ಮನ ಸೋಲು ಅಂತಕ್ಕಂಥ ಇಲ್ಲಿ ಬಳಸಿದ್ವಿ, ನನ್ನ ಮನ ಸೋಲುತ್ತದೆ ಅಂತಕ್ಕಂಥದ್ದು. ಓಕೆ, ನಾಲ್ಕನೇದು ಕೊನೆಯದು ನೋಡಿ, ಹಿಂಬಾಲಿಸು ಅಂತಕ್ಕಂಥದ್ದು ಅಂದ್ರೆಗಿನ ಕರು ಹಸುವನ್ನು ಹಿಂಬಾಲಿಸುತ್ತದೆ. ನೋಡಿ, ಈ ಪದನ ಇಲ್ಲಿ ಬಳಸಿದಿರಿ. ಓಕೆ, ರೈಟ್, ಮುಂದಿನ ನೋಡ್ತೋಣ. ಇಲ್ಲಿ ನೋಡಿ ಮಕ್ಕಳೇ, ಈ ಇದೆ, ಇದು ನೋಡಿದ್ವಿ. ಆ ನಂತರ ಭಾಷಾ ಚಟುವಟಿಕೆ ನೋಡ್ತಾ ಹೋಗೋಣ. ಕೆಳಗಿನ ಗಾದೆ ಮಾತುಗಳನ್ನು ಅರ್ಥಪೂರ್ಣಗೊಳಿಸಿ ಅಂತ ಕೇಳಿದ್ರೆ ಇದು ನೋಡ್ತಾ ಹೋಗೋಣ. ಇಲ್ಲಿ ನೋಡಿ ಮಕ್ಕಳೇ, ಕೆಳಗಿನ ಗಾದೆ ಮಾತುಗಳನ್ನು ಅರ್ಥಪೂರ್ಣಗೊಳಿಸಿ ಅಂತಕ್ಕಂಥ ಇಲ್ಲಿ ಬರ್ದು ಭಾಷಾ ಚಟುವಟಿಕೆ ಮೊದಲು ಬರ್ದು, ಇದು ಬರ್ದು, ಆನಂತರ ಇಲ್ಲಿ ಒಂದೊಂದಾಗಿ ನೋಡ್ತಾ ಹೋಗೋಣ. ದೂರದ ಬೆಟ್ಟ ನುಣ್ಣಗೆ. ಓಕೆ, ಹಿತ್ತಲ ಗಿಡ ಮದ್ದಲ್ಲ. ಮೂರನೇದು ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧುವಿಲ್ಲ. ಓಕೆ, ಆ ನಂತರ ನಾಲ್ಕನೇದು, ಕೂತು ಉಣ್ಣುವವನಿಗೆ ಕುಡಿಕೆ ಹೊನ್ನು ಸಾಲದು. ಓಕೆ, ಆ ನಂತರ ನೋಡಿ ಐದನೇದು, ಹಸು ಕಪ್ಪಾದರೆ ಹಾಲು ಕಪ್ಪೆ. ಓಕೆ ಮಕ್ಕಳೇ, ಮುಂದೆ ನೋಡ್ತೋಣ. ಇಲ್ಲಿ ನಾವು ಗಾದೆ ಮಾತು ನೋಡಿದ್ವಿ. ಆ ನಂತರ ಇಲ್ಲಿ ಕೊಟ್ಟಿದ್ದಾರೆ, ಆ ಕೊಟ್ಟಿದ್ದಾರೆ. ಇದು ಯಾವ ರೀತಿ ಬರೀಬೇಕು ನಾನು ತಿಳಿಸ್ತಾ ಹೋಗ್ತೇನೆ ನೋಡಿ. ಆ ಪ್ರಾಣಿಗಳ ಹೆಸರುಗಳನ್ನು ಆವರಣದಲ್ಲಿ ನೀಡಲಾಗಿದೆ. ಇವುಗಳಲ್ಲಿ ಸಸ್ಯಾಹಾರಿ ಪ್ರಾಣಿಗಳು, ಮಾಂಸಾಹಾರಿ ಪ್ರಾಣಿಗಳು ಹಾಗೂ ಮಿಶ್ರಹಾರಿ ಪ್ರಾಣಿಗಳನ್ನು ವರ್ಗೀಕರಿಸಿ ಬರೆಯಿರಿ ಅಂತದೆ. ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಏನು ಕೊಟ್ಟಿದ್ದಾರೆ ಅಂದ್ರೆ ಸಸ್ಯಾಹಾರಿ ಪ್ರಾಣಿ ಇದೆ, ಮಾಂಸಾಹಾರಿ ಪ್ರಾಣಿ ಇದೆ ಮತ್ತು ಮಿಶ್ರಹಾರಿ ಪ್ರಾಣಿ ಇದೆ. ಇದನ್ನ ಸಪ್ರೇಟ್ ಆಗಿ ನಾವು ಬರೀತಾ ಹೋಗ್ಬೇಕು ಮಕ್ಕಳೇ. ಓಕೆ ರೈಟ್, ಇಲ್ಲಿ ನೋಡಿ, ಇಲ್ಲಿ ವರ್ಗಿ ಮೊದಲು ಇಲ್ಲಿ ಬರ್ಕೋರಿ, ಸಸ್ಯಾಹಾರಿ ಪ್ರಾಣಿಗಳಂತೇಳಿ, ಮಾಂಸಾಹಾರಿ ಪ್ರಾಣಿಗಳಂತೇಳಿ, ಮಿಶ್ರಹಾರಿ ಪ್ರಾಣಿಗಳಂತ ಬರ್ಕೋರಿ. ಇಲ್ಲಿ ಸಸ್ಯಾಹಾರಿ ಪ್ರಾಣಿಗಳು ಯಾವ್ಯಾವ ಅಂದ್ರಿಗಿನ ಇಲ್ಲಿ ಆನೆ, ಮೊಲ, ಜಿಂಕೆ, ಹಸು, ಒಂಟೆ, ಕುದುರೆ ಅಂತಕ್ಕಂಥದ್ದು. ಮಾಂಸಾಹಾರಿ ಪ್ರಾಣಿಗಳು ಯಾವ ಅಂದ್ರಿಗಿನ ಇಲ್ಲಿ ನೋಡ್ಬೇಕು, ಇಲ್ಲಿ ಯಾವ ಮಾಂಸಾಹಾರಿ ಪ್ರಾಣಿ ಅಂದ್ರೆ ಹುಲಿ, ಚಿರತೆ, ಸಿಂಹ, ತೋಳ, ಮೊಸಳೆ ಅಂತಕ್ಕಂಥ. ಅಂದ್ರ ಮಿಶ್ರ ಪ್ರಾಣಿಗಳು ಯಾವ ಅಂದ್ರೆ ಮಾಂಸಾಹಾರಿ ತಿಂತಾರೆ, ಸಸ್ಯಾಹಾರಿ ತಿಂತಾರೆ. ಯಾವ ಅಂತ ಪ್ರಾಣಿಗಳಂದ್ರೆ ನಾಯಿ ಅಂತಕ್ಕಂಥದ್ದು, ಮಾನವ ಅಂತಕ್ಕಂಥದ್ದು, ಬೆಕ್ಕು ಅಂತಕ್ಕಂಥದ್ದು. ಎರಡೆರಡು ಮಾಂಸಾಹಾರಿನೂ ತಿಂತಾರೆ, ಇಲ್ಲಿ ಸಸ್ಯಾಹಾರಿನೂ ತಿಂತಕ್ಕಂಥ ಪ್ರಾಣಿಗಳು. ಓಕೆ, ಇಲ್ಲಿ ಆ ನಂತರ ಇ ಅಂತಕ್ಕಂಥದ್ದು. ಇಲ್ಲಿ ಇ ಏನ್ ಕೊಟ್ಟಿದ್ದಾರೆ ನೋಡ್ತೋಣ ಮಕ್ಕಳೇ. ಇಲ್ಲಿ ನೋಡಿ, ಕೆಳಗೆ ಸಸ್ಯಗಳಿಗೆ ಸಂಬಂಧಿಸಿದ ಮತ್ತು ನೀರಿಗೆ ಸಂಬಂಧಿಸಿದ ಪದಗಳನ್ನು ನೀಡಲಾಗಿದೆ. ಸಸ್ಯಗಳಿಗೆ ಸಂಬಂಧಿಸಿದ ಪದಗಳಿಗೆ ನೀಲಿ ಶಾಯಿಯಲ್ಲೂ, ನೀರಿಗೆ ಸಂಬಂಧಿಸಿದ ಪದಗಳಿಗೆ ಕೆಂಪು ಶಾಯಿಯಲ್ಲೂ ವೃತ್ತ ಹಾಕಿ ಎರಡು ಗುಂಪಿನ ಪದಗಳನ್ನು ಪ್ರತ್ಯೇಕವಾಗಿ ಅಕಾರಾದಿ ಕ್ರಮದಲ್ಲಿ ಜೋಡಿಸಿ ಅಂತ ಹೇಳಿದ್ರೆ. ಓಕೆ, ಇಲ್ಲಿ ನೋಡಿ ಮಕ್ಕಳೇ, ಸಸ್ಯಗಳಿಗೆ ಸಂಬಂಧಿಸಿದ ಪದ ನೀಲಿ ಶಾಯಿ ಬಳಸಬೇಕು, ನೀರಿಗೆ ಸಂಬಂಧಿಸಿದ ಪದ ಇದ್ರೆ ಕೆಂಪು ಶಾಯಿಲಿ ಬಳಸಬೇಕಂತೆ. ಇಲ್ಲಿ ನಿಮಗೆ ತಿಳಿಸ್ತಾ ಹೋಗಿದೆ ನಿಮಗೆ, ಇಲ್ಲಿ ಕಾಣ್ತಾ ಇದೆಯಾ? ಸಸ್ಯಗಳಿಗೆ ಸಂಬಂಧಿಸಿದ ಪದಗಳಿದ್ರೆ ಏನೇನು ಮಾಡೋಕಂದ್ರೆ ಅಕಾರಾದಿಯೇ ನಾವು ಬರೀಬೇಕಾಗುತ್ತೆ. ಆಲಿಂದ ಪದಗಳು ಸ್ಟಾರ್ಟ್ ಆಗ್ತಾವೆ ನೋಡ್ಕೋಬೇಕು. ಆಲಿಂದ ಪದಗಳು ಸ್ಟಾರ್ಟ್ ಆಗಲ್ಲ, ಆ ಆ ಈ ನೋಡಿದ್ರೆ ಕಾಲಿಂದ ಸ್ಟಾರ್ಟ್ ಆಗುತ್ತೆ. ಓಕೆನಾ? ಆಲಿಂದ ಲಾವರಿಗೆ ಬರ್ತಕ್ಕಂಥ ಕ್ರಮವಾಗಿ ನೋಡ್ತಾ ಹೋಗ್ಬೇಕು. ಓಕೆ, ಇಲ್ಲಿ ನೋಡಿ, ಅಲ್ಲಿ ಏನೇ ಅಂದ್ರೆ ಸಸ್ಯಗೆ ಸಂಬಂಧಿಸಿದ ಪದಗಳು ಅಕಾರದಲ್ಲಿ ನೋಡಿದರೆ ಕಾಂಡ, ಕೊಂಬೆ, ಗರಿಕೆ, ಚಿಗುರು, ತಳಿರು, ತೆಂಗು, ಪತ್ರೆ, ಬಳ್ಳಿ, ಬೇರು, ಭತ್ತ, ಮಲ್ಲಿಗೆ, ರಂಬೆ, ಹೊಲ, ಸೊಪ್ಪು ಅಂತಕ್ಕಂಥದ್ದು. ನೀರಿಗೆ ಸಂಬಂಧಿಸಿದ ಪದಗಳು ಅಕಾರಾದಿ ಅಂತ ನೋಡಿದಾರೆ ಇಲ್ಲಿ ಯಾವ್ಯಾವ ನೋಡಿದಾರೆ ಇಲ್ಲಿ ಅಕಾರ ಇದು ಕೂಡ ಬರ್ತೀನಿ. ಅಲ್ಲಿ ಆಣೆಕಟ್ಟು, ಆಣೆಕಟ್ಟು ಆಲಿಂದ ಸ್ಟಾರ್ಟ್ ಆಗ್ತಕ್ಕಂಥ ಪದಗಳು. ಆ ನಂತರ ಆ ಇಲ್ಲ, ಆ ನಂತರ ಸ್ಟೆಪ್ ವೈಸ್ ಬರ್ತಾ ಹೋಗ್ಬೇಕು. ಕಾ ಇದೆ, ಕಡಲು, ಕಣಿವೆ, ಕೊಳ, ಗದ್ದೆ, ಜಲಪಾತ, ನದಿ, ನಲ್ಲಿ, ಪ್ರವಾಹ, ಬಾವಿ, ಸರೋವರ, ಹಳ್ಳ, ಹೊಳೆ, ಹೊಂಡ ಅಂತಕ್ಕಂಥ. ಓಕೆನಾ?
ಕೊನೆಗೆ ಇಲ್ಲಿ ಅಭ್ಯಾಸ ಇದೆ. ಕೆಳಗಿನ ವಾಕ್ಯಗಳಲ್ಲಿ ಸಂಧಿಯಾಗಿರುವ ಪದಗಳನ್ನು ಗುರುತಿಸಿ ಸಂಧಿ ಹೆಸರು ತಿಳಿಸಿ ಅಂತ ಹೇಳಿದ್ದಾರೆ. ಓಕೆನಾ? ಇಲ್ಲಿ ನೋಡಿ, ಇಲ್ಲಿ ಅಭ್ಯಾಸ ಅಂತಿದೆ. ಕೆಳಗಿನ ವಾಕ್ಯಗಳಲ್ಲಿ ಸಂಧಿಯಾಗಿರುವ ಪದಗಳನ್ನು ಗುರುತಿಸಿ ಸಂಧಿ ಹೆಸರು ತಿಳಿಸಿ ಅಂತ ಹೇಳಿದ್ದಾರೆ. ಹೌದಾ? ಮೊದಲನೇದು, ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅಂತಿದೆ. ಹಾಸಿಗೆ ಇದ್ದಷ್ಟು ಅಂದ್ರೆ ನಾವು ಬಿಡಿಸಿದಾಗ ಹಾಸಿಗೆ ಪ್ಲಸ್ ಇದ್ದಷ್ಟು, ಇದು ಯಕಾರಾಗಮ ಸಂಧಿ ಅಂತಕ್ಕಂಥದ್ದಾಗುತ್ತೆ. ಆನಂತರ ಇಲ್ಲಿ ಕಾಲವನ್ನು ತೆಗೆದುಕೊಂಡು, ಕಾಲವನ್ನು ಅಂದ್ರೆ ಕಾಲು ಪ್ಲಸ್ ಅನ್ನು ಕಾಲವನ್ನು ಕಾಲನ್ನು ಅಂತಾಗುತ್ತೆ, ಅದು ಲೋಪ ಸಂಧಿ ಆಗಿರ್ತಕ್ಕಂಥದ್ದು. ಇಲ್ಲಿ ಎರಡನೇದು, ದೇವನೊಲಿದಾತನೇ ಜಾತ ಸರ್ವಜ್ಞ ಅಂತಿದೆ. ದೇವನೊಲಿದಾತನೇ, ಅದು ಸಂಧಿ ಮಾಡ್ಲಿಕ್ಕೆ ಬರುತ್ತೆ. ದೇವನೊಲಿದಾತನೇ ಅಂದ್ರೆ ಏನು? ದೇವನು ಪ್ಲಸ್ ಒಲಿದಾತನೇ ಅಂತಕ್ಕಂಥದ್ದು, ಇದು ಲೋಪ ಸಂಧಿ ಆಗಿರುತ್ತೆ. ಓಕೆ, ಆ ನಂತರ ಮೂರನೇ ನೋಡಿ, ಬಾಯಿದ್ದವರು ಬರದಲ್ಲೂ ಬದುಕಿದರು ಅಂತಕ್ಕಂಥದ್ದು. ಅಂದ್ರೆ ಏನ, ಬಾಯಿ ಇದ್ದವರು ಅಂತ ಸಂಧಿ ಮಾಡ್ಲಿಕ್ಕೆ ಬರುತ್ತೆ, ಬಾಯಿ ಪ್ಲಸ್ ಇದ್ದವರು, ಇದು ಲೋಪ ಸಂಧಿ ಅಂತಕ್ಕಂಥ ಆಗುತ್ತೆ. ಓಕೆ ಮಕ್ಕಳೇ, ಹಾಗಾದ್ರೆ ಈ ಒಂದು ವಿವರಣೆ ಅಂತಕ್ಕಂಥ ಇಷ್ಟ ಆಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ತಲುಪುವ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರಿಗೆ ಶೇರ್ ಮಾಡಿ, ಇನ್ನೊಬ್ರಿಗೆ ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you for watching. Bye.